ಕುದೀತಿರೋ ಲಾವಾ ನೋಡಿ ಸ್ನೇಹಿತರೆ, ಅದು ಮೆಟ್ರಲ್ ಸೇರಿ ಸ್ನೇಹಿತರೆ ಈ ರೀತಿ ತಡ್ಪಲ್ ನಾವು ಹಗ್ಗ ಹಾಕ್ತೀವಿ. ನಮ್ಮ ಹುಡುಗ ಕಡ್ಡಿ ಡಬ್ಬಿ ಹಾರಿ ಹಾಕಿದ್ದಾರೆ ಅಲ್ಲಿದು.
ಕಡ್ಡಿ ಬಿಡಿದ್ರು ಮಾಡ ಅಂತ ನಿಮ್ಮ ಹಾರಿ ಹಾಕಿದಾರ ಮಾಡ ಹಾರಿ ಹಾಕಿದಾರ ಅರ್ಥ ಆಗಲ್ಲ ಅವರಿಗೆ.
ಇವಾಗ ಸ್ನೇಹಿತರೆ ಚಹಾ ಕುಡಿದು ಈ ಅಂಗಡಿಲಿ ಗೊಂಬೆನ ಏನಾರು ತಗೊಳ್ಳೋಣ ಅಂತ ನಿಲ್ಸಿದ್ವಿ. ಏನು ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ನಮಸ್ಕಾರ. ಇದು ಲೋಡಿಂಗ್ ಪಾಯಿಂಟ್ ಹತ್ರ ಬಂದಿದ್ದೀವಿ. ಇದು ನಮ್ದು ಲೋಡಿಂಗ್ ಪಾಯಿಂಟ್ ಇದೆ ಸ್ನೇಹಿತರೆ. ಇದು ಒಳಗಡೆ ಎಲ್ಲ ಈ ಥರ ತೋರಿಸ್ತೀನಿ. ಕುದೀತಿರೋ ಲಾವಾ ನೋಡಿ ಸ್ನೇಹಿತರೆ, ಅದು ಈ ರೀತಿ ಹೋಲ್ಗಳಲ್ಲಿ ಅವನನ್ನು ಹಾಕ್ತಾರೆ. ಸ್ನೇಹಿತರೆ, ಈ ರೀತಿ ಗಾಡಿ ಹಾಕ್ಸಿದ್ಯಾರೆ ನೋಡಿ, ಈ ರೀತಿ ಹಾಕ್ಸಿದಾರೆ, ತೋರಿಸ್ತೀನಿ.
ಆ ಕಬ್ಬನ್ನ ಸರಿಸಿ ಹಾಕೋಕೆ ಹೋದ್ವಿ. ಆ ಕಬ್ಬನ್ನ ಕೈಗೆ ಹತ್ಕೊಂಡು ಸ್ವಲ್ಪ ರಕ್ತ ಬರ್ತಿತ್ತು. ಅವಾಗ ಡೆಟಾಲ್ ಹಚ್ಚಿದ್ವಿ ಇವಾಗ.
ಮೆಟ್ರಲ್ ಸೇರಿ ಸ್ನೇಹಿತರೆ ಈ ರೀತಿ ತಡ್ಪಲ್ ನಾವು ಹಗ್ಗ ಹಾಕ್ತೀವಿ. ಇವಾಗ ಸ್ನೇಹಿತರೆ ಲೋಡಿಂಗ್ ಮಾಡಿ ತಡ್ಪಲ್ ಹಗ್ಗನ ಹಾಕೊಂಡು ಬರ್ತೀವಿ. ಇವಾಗ ಒಂದು ಅನ್ಲೋಡಿಂಗ್ ಪಾಯಿಂಟ್ದಿಂದ ಒಂದು 3-4 ಕಿಲೋಮೀಟ್ರ್ ಬಂದ್ವಿ. ಇದು ಲೋಡಿಂಗ್ ಬಂದು ಸ್ನೇಹಿತರೆ ಮುಂದೆ ಹೇಳ್ತೀನಿ, ನಿಮ್ಗೆ ಗೊತ್ತಿರ್ಬೋದು. ಇವಾಗ ಈ ಬ್ರಿಡ್ಜನ್ನು ಹತ್ತಿಸಿ ಆ ಕಡೆಗೆ ಹೋಗ್ಬೇಕು ನಾವು.
ಇದು ಬಂದು ಸ್ನೇಹಿತರೆ ಫಸ್ಟ್ ಬ್ರಿಡ್ಜ್, ಇದು ಫಸ್ಟ್ ಬ್ರಿಡ್ಜ್. ಆಮೇಲೆ ಪೋರ್ಟ್ ರೋಡಿಂದ ಒಂದು ಈ ಥರ ಬ್ರಿಡ್ಜ್ ಬರುತ್ತೆ ಸ್ನೇಹಿತರೆ. ಅವಾಗಿಂದ ನಮ್ಮದು ಬೆಳಗಾಂ ಸಿಟಿ ಇದು ಉದ್ಯಮ ಭಾಗ ಹೊರಗಡೆ ಆಗುತ್ತೆ. ಅಲ್ಲಿಂದ ಸ್ನೇಹಿತರೆ ಒಂದು 300 ಕಿಲೋಮೀಟ್ರ್ ನೋಡಿ ಸ್ನೇಹಿತರೆ ಟೋಟಲ್ ನಮ್ಮ ಅನ್ಲೋಡ್ ಪಾಯಿಂಟ್ ಬಂದು.
ಇಲ್ಲ ನಿಮ್ಮ ಅವನು
ಇವಾಗ ಸ್ನೇಹಿತರೆ ನಮ್ಮೊಬ್ಬ ಕುಚ್ಕೋ ಬಂದ, ಇಲ್ಲಿಂದ ಅವನು ಹೊರಡೋದು. ಯಾಕಂದರೆ ಇವಾಗ ಕೈ ಒಂದು ಪೆಟ್ಟಾಗಿದೆ ಅಲ್ಲ ಲೋಡಿಂಗ್ ಮಾಡುವಾಗ. ಇವಾಗ ಅನ್ಲೋಡಿಂಗ್ ಪಾಯಿಂಟು ಮತ್ತು ಮನೆ ಹತ್ರ ಇವನೇ ಹೊಡೆಯೋದು ಇಲ್ಲಿಂದ. ಕರಮ್ಮನ ಗುಡಿ ಒಂದು ಮಾಲೆ ಹಾಕೊಂಡು ಇಲ್ಲಿ ಡೀಸೆಲ್ ಹಾಕೊಂಡು ಹೋಗ್ಬಿಡು. ಇಲ್ಲಿ ಸ್ನೇಹಿತರೆ ನಮ್ಮ ರೆಗ್ಯುಲರ್ ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಹಾಕ್ಸ್ತಿದ್ದೀವಿ. ಲೋಡು ಯಾವ ರೀತಿ ಆಗಿದೆ ಅಂದರೆ ತೋರಿಸ್ತೀನಿ. ಇಲ್ಲಿ ಹಗ್ಗ ನೋಡುವ ಇಲ್ಲಿ
ಬಿಲ್ ತಗೋಗ,
ತಗೋ ಬಿಲ್ಲ.
ಬಿಲ್ ಕೊಡ್ಬ.
ಗಾಡಿ ನಂಬರ್ ಹಾಕು.
ಏ ಹಂಗ
ಇವಾಗ ಸ್ನೇಹಿತರೆ ಡೀಸೆಲ್ ಹಾಕಿಸ್ಕೊಂಡು ಹೊರಡ್ತಿದ್ದೀವಿ.
ಹಾಕಿದ್ರ ತಪ್ಪಾಕೈತಿ. ಹೇಳ್ರ ಪಟಕ್ರೆ ರೋಡ್ ನಂಬ್ರ
ಇವಾಗ ಸ್ನೇಹಿತರೆ belgavi ಮಿನಿ ಘಾಟ್ ಹತ್ರ
ಏರ್ ಏರ್ ನಿಮ್ಮ ಏರ
ನಮ್ಮ ಹೆವಿ ಡ್ರೈವರ್ ಅವರು ಗಾಡಿ ಓಡಿಸ್ತಿದಾವ್ರೆ.
ರೋಡ್ ಲೆಟರ್ ತಿರ್ಲಿ ಟ್ರಕ್ನವ್ರು ರೋರ್
ಟ್ರಕ್ನವ್ರಿಗೆ ಏನು ಅನ್ನಕ್ ಬರ್ಲಂಗ
ಮಕಾನ ತರ್ಕೊಂಡ್ ನಿಂದಿರ್ತಾರ ಹಿಂಗ್ ತಿನ್ನಿ ಅಂತಾರ. ಯಾವ ನೋಡ್ತಾರ ಮಕ ಅಲ್ಲಿ 5 ಸ್ಟಾರ
ಅಲ್ಲ. ಇದೊಂದು ನೋಡಪ್ಪ ಡೀಪ್ ಕರ್ವ್ ಅಂದ್ರ ನಿಮ್ಮವ್ರು ಇಂತಲ್ಲತ್ತು ಉಳ್ಳಾಗಡ್ಡೆ ಸ್ಲೋ ಮಾಡಿಲ್ಲ.
ಇಲ್ಲ 60 ನಿಮ್ಮ 60 ಕಾಟ ಈಶು ತಳಕನ
ಇಲ್ಲಿ ಕರೆ ಅಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಾಮಾಡಿಯಲ್ಲಿಂದ ಜಾಗ ಬಿಡೋಣ ಅಂತ ಮಾಲೆ ಹಾಕಿ.
ಗಿಡ ಕೈ ಮುಗಿತಾರ. ಕುಡಿದರೆ ಏನಿಲ್ಲ ಏನಿಲ್ಲ.
ನಮ್ಮ ಫ್ರೆಂಡ್ ಇವಾಗ ಒಂದು ಮಾಲಿ ಮತ್ತು ಗಟ್ಟಿ ಹತ್ರ ಬಂದು ಸ್ನೇಹಿತರೆ ಇಲ್ಲಿ ಹಾಕ್ಸಿದೀವಿ. ಇಲ್ಲಿ ATMದಲ್ಲಿ ರೊಕ್ಕ ತೆಗಿಯೋಣ. ATM ಅಲ್ಲಿ ಇದು ತೋಪೆ ಬಾಡಿಗೆ ಸ್ನೇಹಿತರೆ, Bijapur ಕ್ಕೆ ಹೋಗಿನೇ ಅಲ್ಲಿ ಅಮೌಂಟ್ ಕ್ಲಿಯರ್ ಆಗೋದು. ಈ ರೀತಿ ಸೈಡ್ ಹಾಕಿದೀವಿ, ಊಟ ಗೀಟ ಮಾಡಿ ಇವಾಗ ಇಲ್ಲಿ ಡೀಸೆಲ್ ಅಮೌಂಟ್ಗೆ ತಗೊಂಡ್ ಹೋಗೋ. ಇವಾಗ ಸ್ನೇಹಿತರೆ ಯರಗಟ್ಟಿಂದ ಸಪ್ಪಾಲು ಇದು ಕೊರ್ಕಪ್ ದಾಟ್ತಿದೀವಿ. ಇಲ್ಲಿಂದ ಚಂದ್ರಗಿ. ನಮ್ಮ ರೊಟೇಷನ್ ಬಂದು ಲೋಕಾಪುರ, ಬಾಗಲಕೋಟೆ, ಬೆಳಗಿ, ಕೋಲಾರ, Bijapur. Bijapur ದಿಂದ ಅಂದ್ರೆ 30 ಕಿಲೋಮೀಟರ್ ಇರ್ಬೋದು. ಇವಾಗ Bijapur ಲೋಕಾಪುರ ನೋಡಿ ಸ್ನೇಹಿತರೆ, ಇದು ಲೋಕಾಪುರ ಸರ್ಕಲಿಂದ ಬಲಗಡೆಯಿಂದ ಹೊಡೆದ್ವಿ.
ಬರ್ರಿ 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 ಬರ್ರಿ.
ಇಲ್ಲಿಂದ ಇವಾಗ ಮಿನಿಮಮ್ 25-30 ಕಿಲೋಮೀಟರ್, 25 ಕಿಲೋಮೀಟರ್ ಗದ್ದಿನ ಕ್ರಾಸ್. ಅಲ್ಲಿಂದ ಸೀದಾ ಬಾಗಲಕೋಟೆ, ಬಾಗಲಕೋಟೆಯಿಂದ ಹೋಗ್ತೀವಿ.
ಏ ಸೀದಾ ಇದು ಪರ್ಟಿಕ್ಯುಲರ್ ನಿಮ್ಮ ಅವನ ಗದ್ದಿಂಗರ ಪರ್ಟಿಕ್ಯುಲರ್ ಬಾಗಲಕೋಟೆಗೆ ಹೋಗಿ.
ಗದ್ದನಕೇರಿ, ಕೋಲಾರ, ಬೆಳಗಿ ಇದೇ ರೂಟೆ, ರೆಗ್ಯುಲರ್ ರೂಟೆ. ನಾವು ಬಾಜೋಡಿ ರೂಟೆ. ಆ ಬ್ರಿಡ್ಜ್ ಮಾಡತ್ರ ಅದ ರೋಡಲ್ಲ ಇದ.
ಅದು ಹಿಂಗ ಹಿಂಗ್ ಸುತ್ತಾಸ್ ಮಾಡ್ಯಾರ ಬ್ರಿಡ್ಜ್.
ಅಯ್ಯೋ ರೌಂಡ್ ಆಗ್ತದ. ಇಲ್ಲಿ ಸ್ನೇಹಿತರೆ ಇಲ್ಲೊಂದು ಬ್ರಿಡ್ಜ್ ಹಾಕ್ತಿದ್ರು, ಈಗ ಶಾರ್ಟ್ಕಟ್ ಇತ್ತು, ಇವಾಗ ರೌಂಡ್ ಅಪ್ ಮಾಡಿದಾರೆ ಸ್ನೇಹಿತರೆ ಅವರು.
ಹೋಗೋಣ ಬ್ಯಾಡ
ನೋಡಿ ಮತ್ತೇನ್ ಸರಳ ಹೋಗಬೇಕ.
ಹ್ಯಾಂಗಲ್ಲ ಬಗ್ಯಾಡ ಬಗ್ಯಾಡ ನಿಮ್ಮ ಅವನು ಬಗ್ಯಾಡ.
ಹಾಳಾಯ್ತ ಇವ್ರು ಅವ್ರ ಹಾವಿನ ಗತೆ ಮಾಡ್ಯಾರಲ್ಲ.
ಡ್ಯೂಟಿ ಬೈತಿಲ್ಲ ಮಾವ, ನನ್ನ ಆಸೆ ಐತಿಲ್ಲ ಮಾವ, ನನ್ ತರ್ಬೇಕು ಒಮ್ಮೆಲೆ.
ನೀ ಆರಾಮ್ ಹೊಡಿ, ಮುಳು ಇವ ಚೂಪ್ ಚೂಪ್ ಕಾಲ್ ಇರ್ತಾವ.
ಮಾವ ಮಾವ ಅದೊಂದು ಆಸೆ ಬಾಳ ಬೆಳಗ್ ಒಮ್ಮೆಲೆ ತರಬೇಕು.
ಬರ್ಲಿ. ಇದನ್ನ ಓಲ್ಡ್ ಮಾಡಲಿಲ್ಲ ನೀವು BS6 ಸುನ
ಏ ಬೇಸಿಕ್ ಅಂಬುಲೆನ್ಸ್ ನೇಮ್ ಕೆಡ್ಸವ
ಆಂಬುಲೆನ್ಸ್ ಮಣ್ಣು ಅದ್ರ ಏನ್ ಬಿಡಿ ಐತ್ಲಿ ಅಲ್ಲಿ ಹೊಂಟತ್ ನೋಡಿ ಆಂಬುಲೆನ್ಸ್ ಮಣ್ಣು.
ಇದು ಹೊಂಡೈತಿ ಬಂದೈತಿ ಹೇಳ ಮಗನ.
ಇದೇನ್ ರೌಂಡ್ ಬಾ ಆತ್ಲಿ, ರೌಂಡ್ ತುಲಿದ
ಹೋಗ್ತಾಯ್ತೇನ
ಸುಮ್ಮ ಅಲ್ಲಿಂದ್ರ ಒಂದ್ ಹೊಲ ಹೊಡೆದ್ರ ಹಾಗೆ ಹೋಯ್ಕಿತ್ಲ ಇದು. ಮತ್
ಪಾಪ ಬೆಂಚ್ ನಾವು ಸಯಾತ ಇಲ್ದ ಬೆಂಚ್ ಗಿಡ
ಹಾ ಅದ ಪಾಪ ಹೆಂಗ್ ಕಟ್ ಹೊಡಿಬೇಕು ಹೇಳು ಅಟ್ರಾಗ ಅವ್ನ್ ತುಲ್ಲ ತುನಿ.
ಪೂರ ಎದೆ ಮೇಲೆ ಐತ್ ಪಾಪ.
ಅದ್ ರೋಡ್ ಮಾಡತ್ತಾರ ಲೇಟ ಮಟ್ಟ ಇದನ್ನ ಮಾಡ್ಯಾರ ಅಷ್ಟೇ ಅಂಬಲ.
ಏ ನಿಮ್ಮ ಆಟೋ ಮಾಡೋ ಮಾಡಕ್ ಇಟ್ಟು ದೂರ ಹಾಕಿ ಮುಗುಳಾಡ್ಸಕ್ ಮಾಡ್ಬೇಕು ನಿಮ್ಮ ಅವ್ನ ಅಲ್ಲೇ ಬಾಜುನ ಐತಲ್ಲ.
ಹೌದ್ಲಿ
ಅದ್ ಮಾಡೋ ಡೌಟ್ ಅಂದ್ರೆ ಸುಳ್ಳು ಮಕ್ಕಳೇನ ಅದನ್ನ.
ಅದು ಹೋಗಾರಿಗೆ ಇದು ಬರಾರಿಗೆ ಅಂಬಲ.
ಏ ತುಳ್ನಿ ಹಂಗ ಹೆಂಗ್ ಮಾಡ್ತಾರ ನಿಮ್ಮ ಸಿಂಗಲ್ ರೋಡ್ನಾಗ ಒಂದ್ ಹೋಗೇ ಹೋಗ್ಕೊನವ. ನಮ್ಮಂತ ಉಡಾಸ ಮಕ್ಕ ಸಿಕ್ಕ್ರ ಹಂಗೆ ಹರಗೋದು ಹರಗೋದು.
ಇಲ್ಲಿ ಬಾಜಿ ಗಾಡಿಗಳು ಹಂಗ ಹೋಗ್ಕಾಲ ಇಲ್ಲಿ.
ಏನಿಲ್ಲ ಬಗ್ಯಾಡ್ಸೋದು ಮುಕ್ಕಳು ಬಗ್ಯಾಡ್ಸೋದು ತೊಯ್ ಬಿಡೋದಕ್ಕೆ ತೋಲ ತೋರಿಸಿದ್ರು ಹೋದಂಗ
ಅಲ್ಲಿ ಭಾಳ ದಿನ ಆದ್ಮೇಲೆ ಬಾಜು ತುಂಬಿರಕ ಸೀದಾ ಹೋಗೇ ಬಿಡ್ತಾನವ.
ಸರ್ಕಲ್ ಮಗದ ಸೀದಾ ಕೌಲ್ಯಾಗ
ಓ ಯಾಕೆ ಕಟ್ ಹೊಡೆದಿವ್ ನೋತು ಹಾವಿನ ಕಟ್ ಬಂತ್ ನಮ್ಮ ಗಾಡಿ ಪೂರ ಹೊಸ್ದು. ಸುಮ್ಮನೆ ಘಾಟ ಮಾಡ್ಬೇಕಲ್ಲ ಅವ್ರು ಹಿಂಗೆ ಹಂಗ ಹಂಗ ಮಜಾರ ಬರ್ತಿತ್ತ.
ಗಾಡ್ಬೇಕು ನಿಮ್ಮ ಅವನ್ ತುಲ್ ನಿನಗ ಮಗ
ಇಲ್ಲಿ ಏನಾರು ದೊಡ್ಡ ಕಂಪ್ನಿ ಆಗೋದೈತೆ ಆಮೇಲೆ ಬಾಜುಕ.
ದೊಡ್ಡದಾಗ ಹೋತ್ ಇಲ್ಲಿ
ಅದಕ್ಕೆ ನಾವು ಈಚೆ ಕಡೆ ರೋಡ್ ಮಾಡಿ ಕೊಟ್ಟವ, ರೌಂಡ್ ಹೊಡೆದವ್ರಿ ನಿಮ್ಮ ಅಮ್ಮರಂತ.
ಇದ್ರ ತಾಯಿನ ಯಾರು ರೆಡಿ ಬಂದನ?
ಅದ ಮ್ಯಾಲಿನ ರೋಡಿಗೆ ಹೋಗ್ಬೇಕಾ, ಸರ್ವಿಸ್ ರೋಡಿಗೆ ಬಂದವು ನಾವು. ಏ ಬರಾಬರ್ ಐತೆ, ಭಾಳ ಬರಾಬರ್ ಐತೆ ಬಿಡಿ.
ಬರೋಬರ್
ಪಂಪ್ ಬಂತು ಬಯ್ಯ, ನಮ್ದೇ ಇದು.
ಅದಕ್ಕೇನ್ ಬ್ಯಾನೆ ಬಲ್ಲಾಡ್ರಿ. ಹಾಂ ರೀ,
ಇಲ್ಲಿ ಸ್ನೇಹಿತರೆ ಗದ್ದಿನಕೆರೆ ಕ್ರಾಸು, ಇಲ್ಲಿಂದ ಎಡಗಡೆ
ಆಯ್ತು
ಇಲ್ಲೇ ಹೊಡಿ ಒಳಗ.
ಹಾಂ ರೀ. ಈ ಗಾಡ್ಯಾಗ ಒಂದು
ಇವಾಗ ಸ್ನೇಹಿತರೆ ಮೇಜರ್ ಬ್ರಿಡ್ಜ್.
ಹ್ಞೂ ಲೈಟ್ ಐತೈತೆ ಅಲ್ಲಿ ಒಳಗೆ, ಅಲ್ಲಿ ಒಳಗೆ ಲೈಟ್ ಐತೈತಿ ಬಿಡು ಇಲ್ಲೇ
ಕಂಬದಾಗ ನೀರು ಬಂದದ್ಲಿ ಅದ ರಗಡ್ ಸತ ತೋರ್ಸಿನ ಇದನ್ನ ಅವ್ರಿಗೆ. ಇವಾಗ ಸ್ನೇಹಿತರೆ ಚಹಾ ಕುಡ್ದು ಈ ಅಂಗಡಿಲಿ ಗೊಂಬೆನ ಏನಾರು ತಗೊಳ್ಳೋಣ ಅಂತ ನಿಲ್ಸಿದ್ವಿ, ಏನು ಕಾಸಿಲ್ಲ. ಇವಾಗ ಹೊರಡ್ತಿದ್ದೀವಿ.
ತೋರ್ಸಿ ಬೇಕಾದ್ರೆ ನಡೀತೈತಿ.
ಇವಾಗ ಹೊರಡೋಣ.
ಚಲ ಬೈ
ರೈಟ್, ರಯ್ಯ ರಯ್ಯ
ರೈಟಾ ಹಂಗಿಲ್ಲದ?
ರಯ್ಯ ರಯ್ಯ ಅಂತ
Right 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 ಹೇಳ
ನೋಡಿ ಸ್ನೇಹಿತರೆ, ನಮ್ಮ ಹುಡುಗ ಕಡ್ಡಿ ಹಾರಿ ಹಾಕಿದ್ದಾನೆ ಎಲ್ಲಿದ್ದು.
ಕಡ್ಡಿ ಬಿಡಿ ತುಳು ಮಾಡ ಅಂತ ನಿಮ್ಮ ಫೋನ್ ಹಾರಿಕಿದಾರ ಬಳ ಹಾರಿಕಿದಾರ ಅರ್ಥ ಆಗಲ್ಲ ಅವರಿಗೆ.
ಇಲ್ಲಿ ಸ್ನೇಹಿತರೆ ರೈಲ್ವೆ ಬರ್ತಾ ಇದೆ,
ಇಂಜನ್ ಅಂತ ಬರ್ತಾಗಿದೆ
ಇಂಜನ್ ಬರತ್ತ ಏನು ಬರುತ್ತೆ ಆಂಬಲಿಗೆ. ಬಟ್ ರೈಲ್ವೆ ಸ್ಟೇಷನ್ ಐತಿ, ಮುಂದ್ಗಡೆ ಗೇಟನ್ನ ಬ್ಲಾಕ್ ಮಾಡಿದ್ದಾರೆ.
ಕೇಳೋರಿಗೆ
ಈ ಸಲ ಪೂರಾ ಟ್ರೈನೇ ಬರತ್ತ ನೋಡಿ. ಏನ್ ಬರತ್ತೆ ಆಂಬಲಿ ಸರ, ಇಂಜನ್ ಬರತ್ತು, ಟ್ರೈನ್ ಬರತ್ತು.
ನನಗೆ ನಮಗ ಗೊತ್ತಾತಂದ ಟ್ರೈನ್ ಮಾಮ ಪೂರ
ಹಾ ಆಟ ಮಕ್ಕಳಿ ನೀನ್ ನಾವು ಇಂಜನ್ ಹಚ್ಚೋದಿ ಮಗಡ. ಏನ್ ಅದು ಗುಡ್ಸ್ ಟ್ರೈನ್,
ಗುಡ್ಸ್ ಗುಡ್ಸ್ ಗುಡ್ಸ್
ಅದು ಗುಡ್ಸ್. ಸ್ನೇಹಿತರೆ Bijapur ಪಾಸ್ ಮಾಡಿ ಬೈಪಾಸ್ ಹಾಕಿದ್ವಿ, Bijapur ಬೈಪಾಸು. Bijapur ಬೈಪಾಸ್ ಹೊರ್ತಾ ಇದೆ.
ಮಸ್ತ್ ಬಿಡಲ್ಲ ಟಾಟಾ ಬೆಂಚ್ ಗಾಡಿ ಅದನ
ಏನ್ ನೀ ಆರಾಮಡಿ ಹೊರಡೋಣ. ಇಲ್ಲಿಂದ ಅನ್ಲೋಡ್ ಪಾಯಿಂಟ್ ಬಂದು ನಮಗೆ 30 ಕಿಲೋಮೀಟ್ರು.
ತಾಕ್ ಬೈಪಾಸ್ Bijapur ಇಲ್ಲಿ ತಾಕ Bijapur ಸರಿ ರೋಡ್
ನಿಮ್ಮ ನಮಗೆ Bijapur ಸಂಬಂಧ ಇಲ್ಲ.
ಸಾಮಾನ್ ಇಲ್ಲ ಬಾಳ Bijapur ರೋಡ್ ಶ್ರೀಮಗನ.
ಅನ್ಲೋಡ್ ಪಾಯಿಂಟ್ ಹತ್ರ ಬಂದು ಸ್ನೇಹಿತರೆ, ಇವಾಗ ನಾವೇ ಅನ್ಲೋಡ್ ಮಾಡಿಸಿದ್ವಿ ಅವನ್ನ. ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾವೇ, ಯಾಕೆಂದರೆ ನಾವೇ ಅನ್ಲೋಡ್ ಮಾಡ್ತಿದ್ವಿ, ಇಬ್ಬರೇ ಇದ್ವಲ್ಲ. ಅದಕ್ಕೆ ಇವಾಗ ಇಳಿಸಿ ಎಣಿಸ್ತಾವ್ರೆ. ಇವೇ ಮೆಟೀರಿಯಲ್ಸು ನಾವು ತಂದಿದ್ದು ಅಲ್ಲಿಂದ. ಟೋಟಲ್ ಬಂದು ಹೇಳಿದ್ದಾರೆ ಸ್ನೇಹಿತರು 82 ಇವೆ ಅಂತ ಎಣಿಸಿದ್ದಾರೆ ಅವರು.
ಇವಾಗ ಬಂದು ಸ್ನೇಹಿತರೆ ಖಾಲಿ ಮರಳಿ ಮರಳಿ ಹೊರತಿದ್ದೀವಿ.
ಕಾಣಲ್ಲ.
ಅಷ್ಟೇ ಅಲ್ಲ, ಖಾಲಿ ಮಾಡಿ ಹೊರತಿದ್ದೀವಿ ಸ್ನೇಹಿತರೆ. ಅಲ್ಲಿ ಯಾವ ಕಡೆ ಅಂತ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇದು
ಅಲ್ಲಿ ಆಗಿಂದ ಅದ ತೋರ್ಸತ್ತಿ ಪಾಪ ಎಟ್ಟ ತೊಳ್ಬೇಕು ಅವ್ರು.
ಏನು ಮಾಡ್ಕೋದನಪ್ಪ ಅಣ್ಣ.
ನಾನು ಇಲ್ಲ.
ಇದು ಬಂದು ಸ್ನೇಹಿತರೆ ಅನ್ಲೋಡಿಂಗು ಶಿವನಗಿಯಲ್ಲಿ, Bijapur ದಿಂದ ಒಂದು 30 ಕಿಲೋಮೀಟರ್ ಇರ್ಬೋದು.
30 30 30 30. ಇಲ್ಲ ಲೈಟ್ ನಮ್ಮ ಮನ್ಯಾಗ ತುರು ಮನ್ಯಾಗ.
ಇಲ್ಲಿ ಸ್ನೇಹಿತರೆ ಕೋಲಾರ ಹತ್ರ ಹತ್ರ ಬಂದ್ವಿ. ಇಲ್ಲೊಂದು ಎಗ್ ರೈಸ್ ಅಂಗಡಿಗೆ ಸೈಡ್ ಹಾಕಿದ್ವಿ. ಇಲ್ಲಿ ಎರಡು ರೈಸ್ ಹೇಳಿದ್ದಾರೆ, ತಿಂತಾ ಇದೀವಿ.
ಹಾಯ್ ಫ್ರೆಂಡ್ಸ್, ನಾವಿಲ್ಲಿ ಚಾ ಕುಡಿತಿದ್ವಿ.
ಫೈನಲಿ ಸ್ನೇಹಿತರೆ ಯರಗಟ್ಟಿ ರೀಚು. ಟೈಮ್ ಬಂದು ಇವಾಗ 3:45 ಆಗಿದೆ. ಯರಗಟ್ಟಿಯಲ್ಲಿ ಟೀ ಕುಡಿತಾ ಇದೆ.